ಬೆಂಗಳೂರಿನಲ್ಲಿ ರೌಡಿ ಶೀಟರ್ biklu shiva ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸಚಿವ byrathi basavarajಗೆ ಜಾಮೀನು ಸಿಗುತ್ತಾ ಅನ್ನೋ ಪ್ರಶ್ನೆ ಈಗ ಎದುರಾಗ್ತಾ ಇದೆ. ಯಾಕಂದ್ರೆ ಜಾಮೀನು ಅರ್ಜಿಯ ವಿಚಾರಣೆ ಕೋರ್ಟ್ನಲ್ಲಿ ನಡೀತಾ ಇದೆ. ಹೈಕೋರ್ಟ್ನಲ್ಲಿ ಅವರು ನಿರೀಕ್ಷಣಾ ಜಾಮೀನು ಅರ್ಜಿ ಸಲ್ಲಿಕೆ ಮಾಡಿದ್ರು. ಈ ಅರ್ಜಿಯ ವಿಚಾರಣೆ ನಡೀತಾ ಇದೆ. ನಿನ್ನೆಯೂ ಕೂಡ ಈ ಪ್ರಕರಣದ ಅರ್ಜಿ ವಿಚಾರಣೆ ನಡೀತು. ಮಾಜಿ ಸಚಿವ byrathi basavaraj ಪರವಾಗಿ ಸಂದೇಶ್ ಚೌಟ ಅವರು ವಾದ ಮಂಡನೆ ಮಾಡಿದ್ರು. ಸುದೀರ್ಘವಾಗಿ ವಾದ ಮಂಡನೆ ಮಾಡಿದ್ದಾರೆ ಸಂದೇಶ್ ಚೌಟ. ನಿನ್ನೆಯೂ ಕೂಡ ಅವರು ವಾದ ಮಂಡನೆ ಮಾಡಿದ್ರು. ಒಳಸಂಚು ಮಾಡಿದ್ದಾರೆ ಅನ್ನೋದಕ್ಕೆ ಯಾವುದೇ ಸಾಕ್ಷ್ಯಾಧಾರಗಳು ದೊರಕಿಲ್ಲ. ಅವರು ಮಾಡಿರುವಂತಹ ವಾದ ಇದು. ಒಳಸಂಚು ಮಾಡಿ ಬಿಕ್ಲು ಶಿವನನ್ನ ಕೊಲೆ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಯಾವ ಸಾಕ್ಷ್ಯಗಳು ಲಭ್ಯವಾಗಿಲ್ಲ. 11/2/2025ರಂದು A1 ಆರೋಪಿ ಜಗದೀಶ್, byrathi basavaraj ಇಬ್ಬರು ಪ್ರಯಾಗ್ರಾಜ್ಗೆ ಹೋಗಿದ್ರು. ಘಟನೆಗೂ 5 ತಿಂಗಳ ಮೊದಲ ಪ್ರಯಾಣವನ್ನ ಒಳಸಂಚು ಅಂತ ಪರಿಗಣನೆ ಮಾಡೋದಕ್ಕಾಗಲ್ಲ. ಸಹ ಆರೋಪಿಗಳ ಹೇಳಿಕೆಗಳನ್ನು ಕೂಡ ಪ್ರಮುಖ ಅಂತ ಹೇಳೋದಕ್ಕಾಗಲ್ಲ. ತನಿಖೆಗೆ byrathi basavaraj ಸಹಕಾರ ಕೊಡುತ್ತಲೇ ಬಂದಿದ್ದಾರೆ. ಸಿಐಡಿ ತನಿಖೆ ಆರಂಭಿಸಿದ ಮೇಲೆ ಒಂದು ಬಾರಿಯೂ ಕೂಡ ಅವರು ವಿಚಾರಣೆಗೆ ಕರೆಸೇ ಇಲ್ಲ. ರಾಜಕೀಯ ದುರುದ್ದೇಶದಿಂದ ಅವರನ್ನು ಅರೆಸ್ಟ್ ಮಾಡುವಂತಹ ಸಾಧ್ಯತೆ ಇದೆ. ಈವರೆಗೂ ಅವರನ್ನು ವಿಚಾರಣೆಗೂ ಕರೆದಿಲ್ಲ. ಸಿಐಡಿ 5 ತಿಂಗಳು ತನಿಖೆ ನಡೆಸಿದರೂ ಕೂಡ ಬೈರತಿ ಅವರನ್ನ ಆರೋಪಿನೇ ಮಾಡಿಲ್ಲ. ಪ್ರಕರಣದಲ್ಲಿ byrathi basavaraj ಅವರ ಪಾತ್ರ ಇಲ್ಲ ಅಂತ ಸಂದೇಶ್ ಚೌಟ ಅವರು ವಾದ ಮಂಡನೆ ಮಾಡಿದ್ದಾರೆ. ಇನ್ನು ನಿನ್ನೆ ಕೂಡ ಅವರು ವಾದ ಮಂಡನೆ ಮಾಡಿದ್ರು. biklu shiva ಪ್ರಕರಣ ದಾಖಲು ಮಾಡಿದ್ರು. ನನ್ನನ್ನು ಹತ್ಯೆ ಮಾಡೋದಕ್ಕೆ ಸಂಚು ಮಾಡ್ತಾ ಇದ್ದಾರೆ ಅಂತ ಅವರು ಪ್ರಕರಣ ದಾಖಲು ಮಾಡಿದ್ರು. ಅವರು ದಾಖಲು ಮಾಡಿದಂತಹ FIR ಏನಿತ್ತು ಅದರಲ್ಲಿ byrathi basavaraj ಅವರ ಹೆಸರೇ ಇರಲಿಲ್ಲ. ಅವರು byrathi basavaraj ಅವರ ಮೇಲೆ ಆರೋಪನೆ ಮಾಡಿರಲಿಲ್ಲ. ಹೀಗಾಗಿ ಜಾಮೀನು ನೀಡಬೇಕು ಅಂತ ನಿನ್ನೆ ಕೂಡ ಅವರು ವಾದ ಮಂಡನೆ ಮಾಡಿದ್ರು. ಇವತ್ತು ಕೂಡ ಸಂದೇಶ್ ಚೌಟ ಅವರು ವಾದ ಮಂಡನೆ ಮಾಡಿದ್ದಾರೆ. ಹೀಗಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದೆಡೆ ತನಿಖೆ ನಡೀತಾ ಇದೆ, ಮತ್ತೊಂದೆಡೆ byrathi basavaraj ಅವರು ಜಾಮೀನು ನೀಡಬೇಕು ಅಂತ ಹೈಕೋರ್ಟ್ಗೆ ಮನವಿ ಮಾಡಿಕೊಂಡಿದ್ದಾರೆ. ಇನ್ನು ಸಲ್ಲಿಕೆಯಾಗಿರುವಂತಹ ಅರ್ಜಿಯ ವಾದ ಪ್ರತಿವಾದ ಎರಡೂ ಕೂಡ ನಡೀತಾ ಇದೆ. byrathi basavaraj ಅವರ ಪರವಾಗಿ ಸಂದೇಶ್ ಚೌಟ ಹಿರಿಯ ವಕೀಲರು ವಾದ ಮಂಡನೆ ಮಾಡ್ತಾ ಇದ್ದಾರೆ. ನಿನ್ನೆ ಕೂಡ ವಾದ ಮಂಡನೆ ಮಾಡಿದ್ರು, ಇವತ್ತು ಕೂಡ ವಾದ ಮಂಡನೆ ಮುಂದುವರಿತು. ಈ ನಡುವೆ byrathi basavaraj ಅವರ ಜಾಮೀನು ಏನಾಗತ್ತೆ ಅನ್ನುವಂತಹ ಪ್ರಶ್ನೆ ಇಲ್ಲಿ ಎದುರಾಗ್ತಾ ಇದೆ. ನಿರೀಕ್ಷಣಾ ಜಾಮೀನು ಸಿಗುತ್ತಾ ಅಥವಾ ಜಾಮೀನು ಕೊಡೋದಕ್ಕೆ ಕೋರ್ಟ್ ನಿರಾಕರಣೆ ಮಾಡುತ್ತಾ, ಅದನ್ನು ಕಾದು ನೋಡಬೇಕಾಗತ್ತೆ.